ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಎಲ್ಲರಿಗೂ ಅಕ್ಷಯ ತೃತೀಯ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು ಅಂತ ಕೇಳ್ಕೊತೀನಿ. ನನ್ನೆಲ್ಲ YT family ಸಮಸ್ತ ಜನರಿಗೂ ಶುಭಾಶಯಗಳು ಫ್ರೆಂಡ್ಸ್. ಹಾಗೆ ಬಂದು ನಮ್ಮ ಮನೆಯಲ್ಲಿ ಬಸವ ಜಯಂತಿ ಅಂದರೆ ನಮ್ಗೆ ಸ್ವಲ್ಪ ಜೋರೇನೆ ಹಬ್ಬ. ಆಲ್ಮೋಸ್ಟ್ ಸಿಟಿ ಕಡೆ ಇದೆಲ್ಲ ಏನಿಲ್ಲ. ಸಿಟಿ ಕಡೆ ಏನಿದ್ರು ಚಿನ್ನ ಒಡವೆ, ಸಾರಿ ಚಿನ್ನ ಬೆಳ್ಳಿ ಬಟ್ಟೆ ಅದು ಇದು ಅಂತ ಮುಗುಲು ಬೀಳ್ತಾರೆ. ಇದು ತಂದ್ರೇ ಒಳ್ಳೆಯದು, ಇದು ಅಂತಲೇ ಗ್ರ್ಯಾಂಡು ಅಂತ ಸಿಟಿ ಒಳಗೆ ಆಚರಿಸ್ತಾರೆ. ಆದರೆ ಹಳ್ಳೀಲಿ ಮಾತ್ರ ಬಸವ ಜಯಂತಿ ಹಬ್ಬನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಎಷ್ಟು ಗ್ರ್ಯಾಂಡಾಗಿ ಆಚರಿಸ್ತಾರೆ ಅಂತಂದರೆ ಹೇಳೋಕ್ಕೂ ಅಸಾಧ್ಯ, ಅಷ್ಟು ಗ್ರ್ಯಾಂಡಾಗಿ ಹಬ್ಬ ಆಚರಿಸ್ತಾರೆ. ಕೆಲವು ಕಡೆ ಕೊಂಡಾಯೋದು ಮತ್ತು ಹಾಗೆ ದೇವ್ರದ್ದು ದೇವ್ರ ಥರದ ಬಸವ ದೇವ್ರನ್ನ ಹೊಳೆಯಿಂದ ತಂದು ಪೂಜೆ ಮಾಡೋದು, ಅನ್ನದಾನ ಮಾಡೋದು, ಊರು ಊರನ್ನೇ ಜಾತ್ರೆಗಳನ್ನ ಆಚರಿಸ್ತದೆ. ತುಂಬಾ ಖುಷಿಯಾಗುತ್ತೆ ಅಷ್ಟೇ. ಯಾಕಂದ್ರೆ ನಮಗಂತೂ ಹಳ್ಳಿಗೆ ಹೋಗೋಕೆ ಆಗ್ತಾಯಿಲ್ಲ. ಅಷ್ಟು ಗ್ರ್ಯಾಂಡಾಗಿ ಊರುಗಳಲ್ಲೆಲ್ಲ ಹಬ್ಬ ಆಚರಣೆ. ಬಸವ ಜಯಂತಿ ಅಂದ್ರೇ ಮನೆ ಮನೇಲಿ ಹಬ್ಬದ ಊಟ ಮತ್ತು ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ ಫ್ರೆಂಡ್ಸ್. ನಾವು ಮನೇಲಿ ಬಂದು ಸಿಂಪಲಾಗಿ ಪೂಜೆ ಮಾಡಿದ್ವಿ ಬೆಳಿಗ್ಗೆನೇ ಎದ್ದು. ಆಮೇಲೆ ಹಬ್ಬದ ದಿನ, ಬಸವ ಜಯಂತಿ ಹಬ್ಬದ ದಿನ ಒಂದೊಂದು ಕಡೆ ಒಂದೊಂದು ಥರ. ಆದರೆ ಈ ಹಬ್ಬದ ದಿನ ಇಡ್ಲಿ ಮತ್ತು ಚಟ್ನಿ ಮತ್ತು ಹಾಗೆ ಸಾಂಬಾರು ಮಾಡೇ ಮಾಡ್ತೀವಿ. ಕುಂಬಳಕಾಯಿ ಸಾಂಬಾರು ಮಾಡಿ ಅನ್ನ ಅದು ಇಡ್ಲಿ ಮಾಡ್ತೀವಿ. ಕೆಲವು ಕಡೆ ಕಡುಬು ಮಾಡ್ತಾರೆ. ಮೇಯ್ನ್ ಇವತ್ತು ಹಸುಗೆ ತಿನ್ಸೋಕ್ಕೆ ಇಡ್ಲಿ ಅಥವಾ ದೋಸೆ ಮೇಯ್ನ್ ಮಾಡೇ ಮಾಡ್ತಾರೆ. ಮತ್ತು ಹಾಗೆ ನಾನು ಇಡ್ಲಿ ಮಾಡಿ ಚಟ್ನಿ ಮಾಡಿ ಸಾಂಬಾರು ಮಾಡಿ ಮತ್ತು ಹಾಗೆ ಸ್ವಲ್ಪ ಸ್ವೀಟ್ ಮಾಡಿದೆ. ಸ್ವೀಟ್ ಮಾಡಿ ಮನೆಯೆಲ್ಲ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋದೆ. ಇಲ್ಲೇ ಬಸವಣ್ಣನ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಹಾಗೆ ಬಂದೆ. ಮತ್ತು ಹಾಗೆ ಬಂತ ನಾನು ಅಕ್ಷಯ ತೃತೀಯಗೆ ಏನು ತೊಗೊಂಡೆ ಅಂತಂದರೆ, ನಾನು ಎಲ್ಲ ಇದೊಂದು ಅಂದರೆ ಮನೆಗೆ ಯೂಸ್ ಆಗೋಂಥ ಐಟಮ್ಸ್ಗಳೇ ಯಾವುದು ವೇಸ್ಟ್ ಆಗೋಲ್ಲ. ಯಾಕಂದರೆ ಹೆಣ್ಮಕ್ಳು ಮನೇಲಿದ್ದಾಗ ಒಂದೊಂದನ್ನು ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ನಾನು ಒಂದೊಂದನ್ನು ಕೂಡಿಸಿಡೋಕ್ಕೆ ಟ್ರೈ ಮಾಡ್ತೀನಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು. ಫ್ರೆಂಡ್ಸ್, ಹಾಗೆ ಬಂದು ನಾನು ಹೋದ ವಾರನೇ ಹೋಗಿ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ದೆ. ಏನಪ್ಪ ಅಂದರೆ ಬೆಳ್ಳಿ ದೀಪ ತೊಗೊಂಡು ಬಂದಿದ್ದೆ. ತುಂಬಾ ಚೆನ್ನಾಗಿತ್ತೆ. ಇವಾಗ ತೊಗೊಂಡು ಬಂದೆ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ. ನಂತರ ನಾನು ಬಂದು ಬೆಳ್ಳಿದು ಕುಂಕುಮದ ಭರಣಿ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟು ಇದು ಮನೇಲಿ ಇದೆ, ನಮ್ಮಲ್ಲಿ ದೇವ್ರ ಮನೇಲಿ ಚಿಕ್ಕ ಚಿಕ್ಕದಾಗಿ ನಾನು ಇಟ್ಕೊಂಡಿದ್ದೀನಿ, ಸಾಕು ಅಷ್ಟೇ ಅಂತ. ಇದು ಬಂದು ವರ್ಷಮ್ಮಂಗೆ ತಂದಿರೋದು. ಇದು ನಾನು ಒಂದೊಂದಾಗಿ ಒಂದೊಂದಾಗಿ ವರ್ಷಮ್ಮನಿಗೆ ಕೂಡಾಕ್ತೀನಿ. ಯಾಕಂದರೆ ನಮ್ಮ ಬಜೆಟ್ ನಮಗೇನಿರುತ್ತೆ ಇದ್ದಾಗ ನಾವು ತೆಗೆದಿಡಬೇಕು ಅಂತ ನಾನು ಲಾಸ್ಟ್ ವೀಡಿಯೋನ ಹೇಳ್ದಂಗೆ ತೆಗೆದಿದ್ದೆ, ನೋಡಿ ಬಂದಿದ್ದೆ. ಆದರೆ ಎಂಥದ್ದು ಅಂತ 4-5 ಐಟಮ್ ಇತ್ತು, ಅದರಲ್ಲಿ ಯಾವ ಚಾಯ್ಸ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆದರೆ ಇದು ಹಳೇ ಕಾಲದ್ದು ಡಿಸೈನ್ ಇದು, ಇವಾಗ ಟ್ರೆಂಡಿಂಗಲ್ಲೈತೆ.
ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿದೆ ಅಂತ. ಪ್ಲೈನಲ್ಲಿ ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಪ್ಲೈನಲ್ಲಿ ಬೇಡ ಅಂತಂದ್ಬಿಟ್ಟು ಇದರಲ್ಲಿ ತೊಗೊಂಡಿದ್ದೀನಿ. ಇದೊಂದು ಈ ಸಲ ಅಕ್ಷಯ ತೃತೀಯ ಬಸವ ಜಯಂತಿ ಹಬ್ಬಕ್ಕೆ ನಾನು ದೀಪ ತೊಗೊಂಡು ಬಂದಿದ್ದೀನಿ. ಇದನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಕೂಡಿ ಬಾಕ್ಸ್ ಅವಳಿಗೆ ಸ್ಟೋರ್ ಮಾಡಿ ಇಡೋದೇ ನನ್ನ ಒಂದು ಕೆಲಸ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೇಗಿದೆ ಕುಂಕುಮದ ಭರಣಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಮತ್ತು ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ನಾನು ಹೇಗೆಲ್ಲ ಹಬ್ಬ ಮಾಡಿಕೊಂಡೆ ಇವತ್ತು ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಹೇಗೆ ನಡೀತಿತ್ತು ಅಂತ ತೋರಿಸ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಫ್ರೆಂಡ್ಸ್, ಹಾಗೆ ನಮ್ಮ ಮನೆಯ ಪೂಜೆ ಇವತ್ತು ಹಾಲಲ್ಲಿಟ್ಟು ನಾನು ಬಸವೇಶ್ವರನ ಫೋಟೋ ಈಚೆ ಇಟ್ಬಿಟ್ಟು ಹಾಗೆ ಪೂಜೆ ಮಾಡಿ ಅಲ್ಲಿಗೆ ಎರಡು ದೀಪ ಹಚ್ಚಿ ಸಿಂಪಲಾಗಿ ಮಾಡಿಕೊಂಡೆ. ಹಾಗೆ ನೈವೇದ್ಯಕ್ಕೆ ಇಡ್ಲಿ ಮಾಡ್ತಾರೆ. ಆಲ್ಮೋಸ್ಟ್ ಬಸವನ ಜಯಂತಿ ಹಬ್ಬದ ದಿನ ಇಡ್ಲಿ, ಕಡುಬು ಇದನ್ನೇ ಮಾಡೋದು ಜಾಸ್ತಿ ಹಳ್ಳಿ ಸೈಡಲ್ಲೆಲ್ಲ. ನಾವು ಹಾಗೆ ಇಡ್ಲಿ ಮಾಡಿದೆ, ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಹಳ್ಳಿ ಮನೇಲಿ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ರಾಯರ ಫೋಟೋಗೂ ಸಿಂಪಲಾಗಿ ಹೂ ಮುಡಿಸ್ಕೊಂಡೆ, ಯಾಕೆ ನಾಳೆ ಗುರುವಾರ ಇದರಿಂದ ನಾಳೆ ಹೂವೆಲ್ಲ ತಂದು ಹಾಕಿ ಪೂಜೆ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ಮಾಡಿಕೊಂಡು ಹಾಗೆ ನೈವೇದ್ಯಕ್ಕೂ ರೆಡಿ ಮಾಡಿಕೊಂಡೆ. ಅಷ್ಟರೊಳಗೆ ಮನೆ ಕೆಲಸಗಳೆಲ್ಲ ಒಟ್ಟಿಗೆ ಮುಗೀತು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನೂ ಆಗೋಯ್ತು ಇವತ್ತು. ಹಾಗೆ ಕೃಷ್ಣನಿಗೂ ಹೂವೆಲ್ಲ ಮುಡಿಸಿ ರಾಯರ ಮುಂದೆನೇ ಇಟ್ಟಿರ್ತೀನಿ ಕೃಷ್ಣಂದು ಮತ್ತು ವಿಗ್ರಹನ ಮಾತ್ರ ನಾನು. ಫ್ರೆಂಡ್ಸ್, ಹಾಗೆ ನಮ್ಮ ಮನೆ ಪೂಜೆ ಇಷ್ಟೇ ಆಗಿದೆ, ಇಷ್ಟೇ ಸಿಂಪಲಾಗಿ ನಾವು ಮಾಡ್ಕೊಂಡ್ವಿ. ಹಾಗೆ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ಮತ್ತು ಹಾಗೆ ಹಾಲು ಖೀರು ಮತ್ತು ಬೇಳೆದು ಸಾಂಬಾರು ಮಾಡಿಕೊಂಡೆ. ಬರೀ ಬೇಳೆ ಟೊಮೊಟೊ ಹಾಕಿ ಇಡ್ಲಿಗೆ ಸಾಂಬಾರು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಇಡ್ಲಿ. ತಿಂದರೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ರೆಡಿ ಮಾಡಿಟ್ಟು ದೇವಸ್ಥಾನಕ್ಕೆ ಬಂದೆ ನಾನಿಲ್ಲಿ. ಇದು ನಮ್ಮ ಬಸವೇಶ್ವರ ದೇವಸ್ಥಾನ, ನಮ್ಮ ಮನೆ ಹತ್ರ ಇರುವಂಥದ್ದು ದೊಡ್ಡ ದೇವಸ್ಥಾನ ಇದು. ಅಲ್ಲಿ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಹಾಗೆ ಅಲ್ಲ ವೀಡಿಯೋ ಎಲ್ಲ ಕ್ಯಾಪ್ ಮಾಡಿಕೊಂಡೆ. ಫ್ರೆಂಡ್ಸ್, ನಮ್ಮ ಮನೇಲಿ ಸಿಂಪಲಾಗಿ ಹಬ್ಬ ಮಾಡ್ಕೊಂಡ್ವಿ. ನೀವು ಹೇಗೆಲ್ಲ ಹಬ್ಬ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಬಸವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇದು ಬಂದು ಗಣಪತಿ ಮತ್ತು ಸುಬ್ರಹ್ಮಣ್ಯ ಎಲ್ಲ ಇದೆ. ಹಾಗೆ ಬಸವೇಶ್ವರ ನಮ್ಮ ಸಿದ್ಧಗಂಗೆ ಸ್ವಾಮೀಜಿ ಫೋಟೋನು ಇಟ್ಟಿದ್ದಾರೆ. ಅಲ್ಲಿ ತುಂಬ ಜನ ಬಂದು ಅರ್ಚನೆ ಪೂಜೆ ಎಲ್ಲ ಮಾಡಿಸ್ತಾ ಇದ್ದರು ಅಲ್ಲಿ. ನಾನು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಹಾಗೆ ಸ್ವಲ್ಪ ಅಕ್ಷಯ ತೃತೀಯಗೆ ಒಂದು ಇದು ತೊಗೊಂಡು ಬಂದೆ, ಕುಂಕುಮದ ಭರಣಿ ತೊಗೊಂಡು ಮನೆಗೆ ಬಂದೆ. ಫೈನಲಿ ನಮ್ಮನೆ ಹಬ್ಬ ಹೀಗಾಯಿತು. ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನಾದರೂ ದ್ವೇಷ ಅಸೂಯೆ ಅನ್ನೋದು ಬಿಟ್ಟು ಮುಂದಿನ ಜೀವನಗಳು ಚೆನ್ನಾಗಿರಲಿ, ಎಲ್ಲರದು ಚೆನ್ನಾಗಿರಲಿ, ಒಬ್ರಿಗೊಬ್ರು ಚೆನ್ನಾಗಿ.